Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ದುರ್ಗಾಮಾತಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿ ಸಂಕೇಶ್ವರ್ ಈ ವರ್ಷ ಮೂವತ್ತ್ಮೂರು ಲಕ್ಷ ಇಪ್ಪತ್ತೆರಡು ಸಾವಿರದ ಮೂರುನೂರ ತೊಂಬತ್ತೊಂಬತ್ತು ರೂಪಾಯಿಗಳಷ್ಟು ಲಾಭವಾಗಿರುತ್ತದೆ. ಇಪ್ಪತ್ತೈದು ಪರ್ಸೆಂಟೇಜ್ ಬೋನಸ್ ನೀಡಲಾಗುವುದು ಎಂದು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ರಾಜೇಂದ್ರ ಪಾಟೀಲ್ ಇವರು ಇಂದು ಹೇಳಿದರು. ಸಂಘದ ಇಪ್ಪತ್ನಾಲ್ಕನೇ ವಾರ್ಷಿಕ ಸರ್ವ ಸಾಧಾರಣ ಸಭೆಯಲ್ಲಿ ಅಧ್ಯಕ್ಷರಾಗಿ ಅವರು ಮಾತನಾಡಿದರು. ಪ್ರಾರಂಭದಲ್ಲಿ ಸ್ವಾಗತವನ್ನು ಮತ್ತು ವರದಿ ವಾಚನವನ್ನು ಸಂಸ್ಥೆಯ ಸಿಇಒ ಕಲ್ಲಪ್ಪ ಶೇಗುನ್ಸಿ ಇವರು ಮಾಡಿದರು. ಉಪಸ್ಥಿತಿ ಉಪಾಧ್ಯಕ್ಷರು ಬಸವರಾಜ್ ಬಾಗಲಕೋಟ್, ಸಂಚಾಲಕರು ಅರವಿಂದ್ ಕೆಸ್ತಿ, ಶಂಕರಪ್ಪ ಶಿರ್ಕುಳಿ, ನಾರಾಯಣ್ ಉಂಡಾಳಿ, ಶಶಿಕಾಂತ್ ಪಟ್ಟಣಶೆಟ್ಟಿ, ಮಹೇಶ್ ಮೇಹ್ತಾ, ಮಾರ್ತಂಡ್ ಗುಟೂರಿ, ಮಹಾದೇವ್ ಜಕಾತೆ, ಸಂಜಯ್ ನಾಯ್ಕ್, ಮಧುಕರ್ ಕಾಂಬಳೆ. ಅದೇ ರೀತಿ ಸಿಬ್ಬಂದಿ ವರ್ಗ ಕಲ್ಲಪ್ಪ ಶೇಗುನ್ಸಿ, ಸಿಇಒ ದುಂಡಪ್ಪ ಸಂಸುದ್ದಿ, ಶ್ರೀಮತಿ ಶೋಭಾ ಕರ್ದೇಗೌಡ, ಸಚಿನ್ ಸಂಸುದ್ದಿ, ಸುನೀಲ್ ಸಂಗಾಯಿ, ಶ್ರೀಮತಿ ಒಂಟ್ಮೂರಿ, ಬಸವರಾಜ್ ಹಂಜಾನಟ್ಟಿ, ಪಿಗ್ಮಿ ಏಜೆಂಟರು ಶ್ರೀಮತಿ ಲತಾ ಸಮ್ಮತ್ಶೆಟ್ಟಿ ಮತ್ತು ದುರ್ದುಂಡಿ ಫಡಿ. ಅದಲ್ಲದೆ ಸದಸ್ಯರು, ಹಿತೈಷಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಅವರ ಮಾರ್ಗದರ್ಶನ ಮಾಡಿ ಇದ್ರನ ನಮ್ಮ ಸಂಸ್ಥಾ ಕರೆಕ್ಟ್ ನಡೀತಾವ. ಅದಕ್ಕೆ ದಯವಿಟ್ಟು ಇಂಥವ್ರು ಯಾರ ಇರ್ತಾರಲ್ಲ, ಅವ್ರನ್ನ ನಾವು ಕೆಟ್ಟತನ ಎಂದು ಭಾವಿಸಂಗಿಲ್ಲ. ಅವ್ರಿಗೆ ಓಪನ್ ಇದ ಹೇಳ್ತಾನ, ಏನ ಸಲಹೆ ಸೂಚನೆ ಇದ್ರ ಸಂಘದ ಹಿತರ ದೃಷ್ಟಿಯಲ್ಲೇ. ಈಗ ಹೇಳ್ರ ಅವ್ರು ಎಪ್ಪತ್ತ ಸ ಎಪ್ಪತ್ಮೂರ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಐತಿ ಈಗ ಬಂಗಾರ. ಅದ ಕೊಟ್ರ ಸಂಸ್ಥಾ ಭಾಳ ತೊಂದರೆ ಆಗ್ತದೆ. ಅದಕ್ಕೆ ಹಳ್ಳ್ಯಾಗ ಹಳ್ಳ್ಯಾಗ ಅಂತಿರ್ತಾರ, ನಮ್ಮ ಮೇಲೆ ಮೇಲೆ ನಮ್ಮ ಪಂಚಗ ಅಂತಿರ್ತಾನೆ. ಪಂಚ ಅಂದ್ರ ಪರಮೇಶ್ವರ್ ಇದ್ದಂಗ ಅಂತಾರ. ಯಾಕೆ ಪರಮೇಶ್ವರ್ ಇರ್ತಾನ ಅಂದ್ರ ಅವ ವಂಚಿಕೆ ಮಾಡೋದ್ನಾಗ ಏನ್ ಮಾಡ್ತಾ, ನೀ ಎರಡು ಮೊಳ ಬಿಡು, ನೀ ಎರಡು ಮೊಳ ಕೊಡು ಅಂತ. ಇವನ್ ಏನಿರೋದಿಲ್ಲ ಅದ್ರಾಗ. ಅದಕ್ಕೆ ಅವ ಕೊಡೋಂದ ಮತ್ತೆ ತಗೊಂಡ ಕಲ್ಯಾಣ ಮಾಡಕ್ ಹೋಗಿ ನಮ್ದು ಇದಾಗಬಾರ್ದು. ದಯವಿಟ್ಟು ಅಂತ ಅಪೇಕ್ಷೆಗಳನ್ನು ನಾವು ಮಾಡದೆ ಸಂಸ್ಥೆಯನ್ನು ಹುಟ್ಟಾಕೋದ್ರ ಜೊತೆಗೆ ನಿಮ್ಮೆಲ್ಲರ ಸಹಾಯ ಸಹಕಾರ ಮಾರ್ಗದರ್ಶನದಲ್ಲಿ ಸಂಸ್ಥೆಯನ್ನು ಇಪ್ಪತ್ತೈದು ವರ್ಷ ಬರುವ ಮುಂದಿನ ವರ್ಷ ಇಪ್ಪತ್ತೈದನೇ ವರ್ಷ ಸತತವಾಗಿ ಇಪ್ಪತ್ನಾಲ್ಕು ವರ್ಷ ಲಾಭದಲ್ಲಿದ್ದು, ನನಗನ್ಸಿದ ಮಟ್ಟಿಗೆ ಮೊದಲ ಒಂದು ಎರಡು ಮೂರು ವರ್ಷ ಬಿಟ್ರೆ ಸತತವಾಗಿ ಇಪ್ಪತ್ತೈದು ಪರ್ಸೆಂಟ್ ನಾವು ಡಿವಿಡೆಂಡ್ ಕೊಡತ್ತೇವೆ. ಯಾವ ನ್ಯಾಷನಲ್ ಇದ್ರಾಗೂ ಟ್ವೆಂಟಿ ಫೈವ್ ಕೊಡೋನಿಲ್ಲ. ಈಗ ನಮ್ಮ ಯೂನಿಯನ್ ಬ್ಯಾಂಕ್ ಶೇರ್ ಅದು ಇದ್ದು ಮೊದಲೆಲ್ಲ ಹೆಚ್ಚು ಕೊಡ್ತೀವಿ ಟ್ವೆಂಟಿ ಪರ್ಸೆಂಟ್ ಅದು, ಈಗ ಅವರು ಕೊಡೋನಿಲ್ಲ. ಇದಕ್ಕೆಲ್ಲ ಕಾರಣೀಭೂತರು ಸನ್ಮಾನಿತ ಸದಸ್ಯರು ಹಾಗೂ ಇಲ್ಲಿ ಠೇವದಾರರು ಇರ್ಬೋದು ಅಥವಾ ಬ್ಯಾಂಕಿನ ಜೊತೆಗೆ ವ್ಯವಹಾರ ಮಾಡತಕ್ಕಂಥ ಪ್ರಾಮಾಣಿಕ ಲೋನ್ ತಗೊಳ್ಳಂತ ಇರ್ಬೋದು. ಈ ಎಲ್ಲ ದೃಷ್ಟಿಯಿಂದ ಹಲವಾರು ಸಂಸ್ಥೆಗಳು ಸಂಕೇಶ್ವರದಲ್ಲಿ ಹುಟ್ಟಿ ಹಲವಾರು ಬಂದು ಕೂಡ ಅದು ಕೆಲವೇ ಕೆಲವು ಸಂಸ್ಥೆಗಳು ಆ, ಬಹಳಷ್ಟು ಒಳ್ಳೆ ರೀತಿಯಿಂದ ನಡ್ಕೊಂಡು ಬಂದಿದ್ದಾವೆ. ಅದ್ರಾಗ ಇದು ಒಂದು ಅಂತ ಹೇಳಾಕ ನಿಮ್ಮೆಲ್ಲರ ಕಾರಣೀಭೂತರು, ನೀವೇ ಎಲ್ಲ ಕಾರಣೀಭೂತರು. ಯಾಕಂದ್ರ ನೀವು ನಾನು ಹುಟ್ಟಿನಿಂದ ಸಮಾಜದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಸಮಾಜಕ್ಕೆ ಅಂಜಿ ನಡೆಯುವ ಸ್ವಭಾವದವ್ರು ನಾವು. ಸಮಾಜಕ್ಕೆ ಅಂಜಿ ನಡಿಬೇಕು ಅಂದ್ರೆ ನಾವು ಸಂಸ್ಥೆ ಆಗಲಿ, ನಮ್ಮ ವೈಯಕ್ತಿಕ ಜೀವನಗಳು ಕೂಡ ಒಳ್ಳೆಯ ರೀತಿಯಿಂದ ನಡೀತಾವ. ನಮ್ಗೆ ಕೇಳೋರು ಹೇಳೋರು ಅದಾರ ಅನ್ನುವಂಥ ಭಯ ಇರ್ಬೋದು, ಇರ್ಬೇಕದು. ನಿಮ್ಗೆ ಇದಕ್ಕೊಂದು ಉದಾಹರಣೆ ಹೇಳ್ತಾನೆ ನಾ. ಬೇರೆ ಬೇರೆ ಪಕ್ಷ ಯಾವುದೇ ಇರ್ಬೋದು, ಇಂದಿರಾ ಗಾಂಧಿ ಮತ್ತು ಎಚ್ ಎನ್ ಬಹುಗುಣ ಭಾಳ ಒಬ್ರಿಗೊಬ್ರು ವಿರುದ್ಧ ಅವ್ರು ಅಗದಿ. ಎಚ್ ಎನ್ ಬಹುಗುಣ ತೀರಿ ಹೋದ ನಂತರ ಇಂದಿರಾ ಗಾಂಧಿ ಆಗದು ನಡುವ ಅವ್ರ ಪಾರ್ಟಿ ಹೇಗೆ ನಾವು ಕೆಳಗೆ ಚರ್ಚೆ ಮಾಡಿದ್ವಿ. ಒಂದು ನಮ್ಮ ಕಮಿಟಿ ಅವರ ಅಥವಾ ಈ ಸಂಸ್ಥೆ ಹಿತಚಿಂತಕರು, ಮಾರ್ಗದರ್ಶಕರು ಯಾರು ಅವ್ರ ಅವ್ರ ಚರ್ಚೆ ಮಾಡಿ ಸಂಸ್ಥೆಗೂ ಹಾನಿ ಆಗಬಾರ್ದು, ಅವ್ರಿಗೂ ಇದಾಗಬೇಕು. ಯಾಕಂದ್ರೆ ನಾವು ಉಳ್ದಾರ್ಗತೆ ಡಿವಿಡೆಂಡ್ ಕಮ್ಮಿ ಕೂಡ ಕೊಟ್ಟು ಕೊಟ್ಟು ರೊಕ್ಕ ಗೋಳ ಮಾಡಿಲ್ಲ. ಪ್ರತಿ ವರ್ಷ ಯಾರ ಸದಸ್ಯರದಾರು ಅವ್ರಿಗೆ ಇಪ್ಪತ್ತೈದು ಪರ್ಸೆಂಟ್ ಹಂಗೆ ನಾವು ಡಿವಿಡೆಂಡ್ ಕೊಡಾಕ್ತೀವಿ. ಅದಕ್ಕೆ ಆ ಡಿವಿಡೆಂಡ್ ಇಟ್ಟವ್ರಿಗೆ, ರೊಕ್ಕ ಇಟ್ಟವ್ರಿಗೆ ಅಥವಾ ಸದಸ್ಯರಾದವ್ರಿಗೂ ಕೂಡ ಬರೀ ನಾಲ್ಕು ವರ್ಷನಾಗ ನೀವು ಏನು ಒಂದು ಸಾವಿರ ರೂಪಾಯಿ ಡಿಪಾಸಿಟ್ ಮಾಡಿ ಇಲ್ಲಿ ಇದ ಕೊಟ್ಟಿರ್ತೀರಿ ಮೆಂಬರ್ ಆಗಕ್ಕ, ಅವು ನಾಲ್ಕು ವರ್ಷನಾಗ ಹೊಂಟೋಗಿರ್ತಾವ. ಹಂಗ ಆ ಒಂದು ಸಂಸ್ಥೆ ಹೆಮ್ಮೆ ನಿಮ್ಗೆ ಇರಬೇಕು. ಆ ನಿಟ್ಟಿನಲ್ಲಿ ಕೇವಲ ನಾವು ಸಂಸ್ಥೆಯಿಂದನ ಅಪೇಕ್ಷೆ ಮಾಡೋದು ಬೇಡ, ಸಂಸ್ಥೆ ಕೂಡ ನಮ್ಮ ಸಹಕಾರ, ಮಾರ್ಗದರ್ಶನ ಶಕ್ತಿ ತುಂಬುವಂಥ ವ್ಯವಸ್ಥೆ ಆಗಬೇಕು. ಈ ನಿಟ್ಟಿನಲ್ಲಿ ಹೋದ ಕಳೆದ ಸಲ ನಾವು ಒಂದು ವಿಚಾರ ಮಾಡಿದ್ವಿ. ಈಗ ಬಾಬುರಾವ್ ಹೇಳ್ದಂಗೆ ಬರೀ ಸಾಲ ಕೊಟ್ಟು ನಾವು ಫಾಯ್ದೆ ಮಾಡ್ಕೊಳ್ಳೋದ್ರಾಗ ಬರ್ತೈತಿ ಮಾಡ್ಕೊಳಕ್ಕೆ. ಖರೆ ಸಂಸ್ಥೆಗೂ ಭಾರ ಆಗಬಾರ್ದು, ಅವ್ರಿಗೂ ಒಳ್ಳೇದಾಗುವ ದೃಷ್ಟಿಯಲ್ಲಿ ನಾವು ಮಾಡೋಣ. ಅದ್ರ ಜೊತೆಗೆ ನಿವೇಶನ ಮಾಡ್ಬೇಕಂತ ಒಂದು ಭಾಳ ಇದೈತಿ, ನೋಡಾಕ್ತೀವಿ. ಯೋಗ್ಯ ರೇಟ್ನಾಗ ಎಲ್ಲರೂ ಸಿಕ್ಕರ ತಗೊಂಡ ಸದಸ್ಯರಿಗೆ, ಕಾರ್ಮಿಕರಿಗೆ ಒಳ್ಳೆ ಇದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅದರಲ್ಲಿ ತೊಡಗಿಸಿದ್ರೆ ಏನಾಗುತ್ತೆ ಅನ್ನೋದ ನಮಗ ಜಿ ಬಿದ ಜಿ ಎಂ ಪಾಟೀಲ್ ಅಂತ ಈಗ ನಮ್ಮ ಡೆಪ್ಟಿ ಡೈರೆಕ್ಟರ್ ನಮ್ಮ ಫ್ಯಾಕ್ಟ್ರಿಗೆ ನಾವು ಜಿ ಎಂ ಅಂತ ತೊಗೊಂಡೇವಿ. ಅವರ ಸೌಹಾರ್ದಕ್ಕಿದ್ರು.